ಪ್ರಿಯ ವೀಕ್ಷಕರೇ, H N Keshavan Hulikal YouTube channel ಕಡೆಯವರಿಂದ ಇವರು ಮೇಲೆ ಕಾಣತಕ್ಕಂತಹವರು ಡಾಕ್ಟರ್ ರಕ್ಷಾ ಕಾರ್ತಿಕ್. ಇವರು ನಟನಂ ಎಂಬ ಶಾಲೆಯನ್ನು ಪ್ರಾರಂಭಿಸಿದ್ದಾರೆ. ನಿಮ್ಮ ಮಕ್ಕಳನ್ನು ಭರತನಾಟ್ಯಕ್ಕೆ ಸೇರಿಸಬೇಕು ಎಂಬ ಆಸೆ ಇದ್ದರೆ ಅಥವಾ ಬೇರೆಯವರು ಸೇರಿಸಬೇಕು ಎಂಬ ಆಸೆ ಇದ್ದರೆ ಈ ವಿಡಿಯೋವನ್ನು ಎಲ್ಲರಿಗೂ ಶೇರ್ ಮಾಡಿ. ನಿಮ್ಮಿಂದ ಎಲ್ಲರಿಗೂ ಅನುಕೂಲವಾಗುತ್ತದೆ. ನಿಮ್ಮ ಸಹಾಯಕ್ಕೆ ನಮ್ಮ ಧನ್ಯವಾದಗಳನ್ನು ತಿಳಿಸುತ್ತೇವೆ.
ಈ ಕಡೆ ಕರ್ಕೊಂಡು ಹೋಗ್ಬೇಕು. ಆ ಕಡೆ ಬಾಲ್ಕನಿ ಇದೆ ಅಲ್ಲ, ಆಡಿಟೋರಿಯಂ ಇದೆ.
ನಾಡು ಕಂಡಂತಹ ಅತ್ಯುತ್ತಮ ಕಲಾವಿದೆ ರಕ್ಷಾ ಅವರು ಅಂತ ಹೇಳಿದ್ರೆ ಖಂಡಿತ ಅತಿಶಯೋಕ್ತಿ ಅಲ್ಲ. ಶಾಸ್ತ್ರೀಯತೆ, ಸಾಂಪ್ರದಾಯಿಕ ಪಾರಂಪರಿಕತೆಯ ದೃಢ ತಳಹದಿಯೊಂದಿಗೆ ನಾವೀನ್ಯತೆಯನ್ನು ಕೂಡ ಮೈಗೂಡಿಸಿಕೊಂಡು ಅನೇಕ ವಿಶೇಷ ಪ್ರಯೋಗಗಳೊಂದಿಗೆ ನೃತ್ಯ ಸಂಯೋಜನೆಗಳನ್ನ ಮಾಡ್ತಾ ನಮ್ಮ ಕಲಾಲೋಕವನ್ನ ಶ್ರೀಮಂತಗೊಳಿಸಿರುವಂತಹ ಅಪ್ರತಿಮ ಕಲಾವಿದೆ, ಗುರು, ನೃತ್ಯ ಸಂಯೋಜಕರು ಹಾಗೂ ಸಂಘಟಕರು ಕೂಡ ಆಚಾರ್ಯ ರಕ್ಷಾ ಕಾರ್ತಿಕ್. ಗುರು ಬಿ ಭಾನುಮತಿ ಹಾಗೂ ಗುರು ಶೀಲಾ ಚಂದ್ರಶೇಖರ್ ಅವರ ಹೆಮ್ಮೆಯ ಶಿಷ್ಯರು ಅಂತ ನಾವು ಖಂಡಿತ ಹೇಳಬೇಕಾಗತ್ತೆ. Doctor Raksha is a consultant dental surgeon, practicing dental surgeon also. Yes, and it's a huge credit. And she is accredited by the International Dance Council, C I D, and is recognized by the UNESCO also. American Dance Therapy Association ನ ಸದಸ್ಯೆ ಕೂಡ ಆಗಿರುವ ಈ ಸಾಧಕ ಕಲಾವಿದೆ ನಮ್ಮ ಮಣ್ಣಿನ ಮಗಳು ಅನ್ನೋದು ನಮ್ಮೆಲ್ಲರಿಗೂ ಖಂಡಿತ ಅತ್ಯಂತ ಹೆಮ್ಮೆಯ ಸಂಗತಿ ಅಂತ ಭಾವಿಸ್ತೀನಿ. ತಮ್ಮ ನಟನಂ ಇನ್ಸ್ಟಿಟ್ಯೂಟ್ ಆಫ್ ಡ್ಯಾನ್ಸ್ ನಾಟ್ಯಾಚಾರ್ಯರಾಗಿ ಸದಾ ಹೊಸ ಪ್ರಯೋಗಗಳಿಗೆ ತುಡಿಯುವಂತಹ ಅನ್ವೇಷಕ ಮನೋವೃತ್ತಿಯ ಸೃಜನಶೀಲ ಕಲಾವಿದೆ. ಸದಾ ವಿಷಯಾಧಾರಿತ ನೃತ್ಯ ರೂಪಕಗಳಿಗೆ, ಅಂದರೆ ಥಿಮ್ಯಾಟಿಕ್ ಡ್ಯಾನ್ಸ್ ಪ್ರೆಸೆಂಟೇಷನ್ಸ್, ಇವುಗಳಿಗೆ ಹೆಸರುವಾಸಿ ರಕ್ಷಾ ಅವರು. ದಾಸರು ಕಂಡ ಕೃಷ್ಣ, ತ್ಯಾಗರಾಜ ವೈಭವಂ, ಟ್ರಿಬ್ಯೂಟ್ ಟು ಮಹಾರಾಜ ಸ್ವಾತಿ ತಿರುನಾಳ್, ಪುರಂದರದಾಸರ ಜೀವನ ಕಥಾನಕ, ದೀಕ್ಷಿತರ ಕೃತಿಗಳನ್ನ ಆಧರಿಸಿದಂತಹ ಚೈತನ್ಯದಾಯಕವಾದ ಅರ್ಪಣೆ, ಶ್ಯಾಮಾಶಾಸ್ತ್ರಿಗಳಿಗೆ ಕುರಿತಾದಂತಹ ರೂಪಕ, ವೆಂಕಟೇಶ ವೈಭವನ್, ಇನ್ನೂ ಹಲವಾರು. ಇದೆಲ್ಲದರಿಂದ ನಮ್ಮ ನಾಡಿನ ಭವ್ಯ ಸಂಸ್ಕೃತಿಯನ್ನ, ಪರಂಪರೆಯ ಪರಿಚಯವನ್ನ ಇಡೀ ಪ್ರಪಂಚಕ್ಕೆ ಪಸರಿಸ್ತಾ ಇದ್ದಾರೆ.
She has performed in innumerable dance festivals at prestigious sabhas across India and abroad. And uh, visually impaired ಹಾಗೂ hearing and speech impaired special children ಕೂಡ ತಯಾರು ಮಾಡಿ ದೇಶ ವಿದೇಶಗಳಲ್ಲಿ ಅವರ ಕಲೆಯನ್ನ ಕೂಡ ಪಸರಿಸಿರುವಂತಹ ಹೆಗ್ಗಳಿಕೆ ಡಾಕ್ಟರ್ ರಕ್ಷಾ ಕಾರ್ತಿಕ್ ಅವರದು. ಅಂಡ್ ಅವರ ಸಾಧನೆಗೆ ತಕ್ಕ ಹಾಗೆ ಅನೇಕ ಪುರಸ್ಕಾರಗಳು ಅವರನ್ನು ಅರಸಿಕೊಂಡು ಬಂದಿದೆ. ಆಚಾರ್ಯ ದೇವೋಭವ ಅನ್ನುವಂತಹ ಪ್ಲಾಕ್, ಯುವ ಕಲಾ ಗುರು ಸತ್ಕಾರ್ ಸ್ಟೇಟ್ ಅವಾರ್ಡ್, ಪದ್ಮಾವತಿ ಪ್ರತಿಭಾ ಪುರಸ್ಕಾರ ಅಂಡ್ ಕರುನಾಡ ಲಲಿತ ಕಲಾ ತಿಲಕ, just to name a few. ಇನ್ನೂ ಅನೇಕ ಪ್ರಶಸ್ತಿಗಳು, ಪುರಸ್ಕಾರಗಳು ಇವರನ್ನ ಅರಸ್ಕೊಂಡು ಬರಲಿ ಅಂತ ನಾವು ಕೂಡ ವೇದಿಕೆ ಮೂಲಕ ಹಾರೈಸೋಣ. Known for her soul stirring abhinaya with highly satisfying depiction of all the character portrayals with grace and poise are big strengths of Acharya Raksha. Doctor Raksha has successfully curated many dance festivals through Natanam. ಇವರ ಎಲ್ಲ ಪ್ರಯತ್ನಗಳು ಸಫಲವಾಗಲಿ, ಕಲಾ ಔನ್ನತ್ಯದ ಹಿರಿಮೆ ಇವರಿಗೆ ನಿರಂತರವಾಗಿ ಸಾಧ್ಯವಾಗಲಿ, ನಮ್ಮ ಕಲೆಯನ್ನ ಪ್ರಪಂಚದಾದ್ಯಂತ ಇವರು ಪಸರಿಸ್ತಾ ಇರಲಿ, ಇನ್ನು ಅನೇಕ ಕಲಾ ರತ್ನಗಳನ್ನ ಪರಿಚಯಿಸಲಿ ಅಂತ ನಾವೆಲ್ಲರೂ ರಕ್ಷಾ ಕಾರ್ತಿಕ್ ಅವರಿಗೆ ನಮ್ಮ ವಿಶೇಷ ಹಾರೈಕೆಯ ಚಪ್ಪಾಳೆಗಳ ಮೂಲಕ ವೇದಿಕೆಯಲ್ಲಿ ಹಾರೈಸೋಣ.
ಪ್ರಿಯ ವೀಕ್ಷಕರೇ, ನಿಮ್ಮ ಮಕ್ಕಳನ್ನು ಭರತನಾಟ್ಯಕ್ಕೆ ಸೇರಿಸಬೇಕು ಎಂದರೆ ಕೋರಮಂಗಲದಲ್ಲಿ ಮತ್ತು ಜಯನಗರದಲ್ಲಿ ನಟನಂ ಶಾಲೆಯನ್ನು ತೆರೆದಿದ್ದಾರೆ. ಡಾಕ್ಟರ್ ರಕ್ಷಾ ಕಾರ್ತಿಕ್ ಅವರಿಂದ ಹೇಳಿಕೊಡುತ್ತಾರೆ. ನಿಮಗೆ ಸೇರಿಸಬೇಕು ಎಂಬ ಆಸೆ ಇದ್ದರೆ ಸುತ್ತಮುತ್ತ ಇಲ್ಲಿರ್ತಕ್ಕಂಥವರಿಗೆ ಬಹಳ ಅನುಕೂಲವಾಗುತ್ತದೆ. H N Keshavan Hulikal YouTube channel. ಈ ವಿಡಿಯೋವನ್ನು ನೋಡಿ ನಿಮಗೆ ಇಷ್ಟವಾದ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಅನಂತ ಧನ್ಯವಾದಗಳು.